ನಮ್ಮ ಜೊತೆ ಇವತ್ತು ಅನಿರುದ್ಧ್ ಸರ್ ಇದ್ದಾರೆ, ಡಾಕ್ಟರ್ Vishnuvardhan ಸರ್ ಅವರ ಅಳಿಯ. ವಿಷ್ಣು ಸರ್ ಜೊತೆ ನಿಮ್ಮ ಜರ್ನಿ ಯಾವ ರೀತಿಯಾಗಿತ್ತು?
ನನ್ನ ತಂದೆ ಥರ ಇದ್ದರು, ನನ್ನ ಗುರುಗಳ ಥರ ಇದ್ದರು, ಮಾರ್ಗದರ್ಶಕರಾಗಿದ್ದರು, ಸ್ನೇಹಿತನ ಥರನೂ ಇದ್ದರು.
ಅವರ ಸಮಾಧಿ ವಿಚಾರದಲ್ಲಿ ಒಂದಿಷ್ಟು ಗೊಂದಲಗಳು ಹುಟ್ಕೊಳ್ಳುತ್ತೆ. ಆ ಸಮಯದಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಕಣ್ಣೀರಿಡ್ತಾರೆ, ಹೋರಾಟ ನಡೆಸ್ತಾರೆ.
ಅದು ಕೆಲವರು ಅದನ್ನು ಆ ಥರ ಸೃಷ್ಟಿನೂ ಮಾಡೋದು, ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ಅಭಿಮಾನಿಗಳೇ ಅಂತ ಹೇಳಿಕೊಂಡು ಬೇಕು ಅಂತ ಅದನ್ನು ಬಿರುಕು ಬೀಳಿಸೋ ಕೆಲಸನೂ ಕೆಲವರು ಮಾಡಿದ್ದಾರೆ.
ಜೊತೆ ಜೊತೆಯಲ್ಲಿ ಸೀರಿಯಲ್ ಬಗ್ಗೆ ಮಾತಾಡ್ತಾ ಇದ್ವಿ ಸರ್. ತುಂಬಾ ಜನರಿಗೆ ಹತ್ರ ಆದ್ರಿ ಆ ಸೀರಿಯಲ್ ಮೂಲಕ, ಆದ್ರೆ ಎಲ್ಲೋ ಒಂದ್ ಕಡೆ ಆ ಸೀರಿಯಲ್ ಇಂದ ಹೊರಗೆ ಬರ್ತೀರಾ, ಏನ್ ಕಾರಣ ಸರ್?
ಯಾರು ನನ್ನನ್ನು ದೂಷಿಸ್ತಾ ಇದ್ದಾರೋ ಅಥವಾ ನಕಾರಾತ್ಮಕ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೋ ನನಗೆ ಬೇಕಾಗಿಲ್ಲ. ನನಗೆ ನನ್ನ ಜೀವನದಲ್ಲಿ ನನ್ನ ಗುರಿ ಮುಖ್ಯ.
ಕನ್ನಡ ಚಿತ್ರರಂಗದಲ್ಲಿ ಇರೋರೇ ಏನಾದ್ರೂ ಕನ್ನಡ ಚಿತ್ರರಂಗನ ಹಿಂದೆಳೆಯಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಏನಾದ್ರೂ ಅನ್ಸುತ್ತಾ ಸರ್? 45 ಮೂವೀಸ್ ಸಮಯದಲ್ಲಿ ಅವರು ನಿರ್ದೇಶಕರು ಈ ಮಾತನ್ನ ಆಡಿದ್ರು.
ಇಲ್ಲ, ಅವ್ರು ಯಾವ ಸಂದರ್ಭದಲ್ಲಿ ಈ ಥರ ಮಾತಾಡಿದ್ದಾರೆ ನನಗೆ ಗೊತ್ತಿಲ್ಲ. ನನಗಂತೂ ಆ ಥರ ಅನ್ಸಲ್ಲ. ಈಗ ನಾವು ಇದನ್ನು ಇಂಟರ್ವ್ಯೂ ಮಾಡ್ತಿದ್ವಿ. 7 ಕೋಟಿ ಜನ ನಮ್ಮ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಇದ್ದಾರೆ. 7 ಕೋಟಿ ಜನನೂ ನೋಡ್ತಾರೆ ಇದು.